ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ 28. ಮೈಸೂರಿನ ರಿಂಗ್ ರಸ್ತೆ ಬಳಿಯ ಉತ್ನಳ್ಳಿ ಮಾರಮ್ಮ ದೇವಸ್ಥಾನದ ಮುಂಭಾಗದ ಮೈದಾನದ ಆವರಣದಲ್ಲಿ ಮೈಸೂರು ವೀರಶೈವ ಸಜ್ಜನ ಸಂಘದ ವತಿಯಿಂದ 26ನೇ ವರ್ಷದ ಗಾಳಿಪಟ ಹಾರಿಸುವ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಒಂದು ಸುಂದರ ಅಲಂಕಾರಿಕ ಪಟಗಳು ಸ್ವದೇಶಿ ವಿದೇಶಿ, ಎರಡನೆಯದು ದೊಡ್ಡದಾದ ಪಟಗಳು, ಮೂರನೆಯದಾಗಿ ಅತಿ ದೂರ ಹಾರಿಸುವ ಪಟಗಳು, ನಾಲ್ಕನೆಯದಾಗಿ ಅತಿ ಚಿಕ್ಕ ಪಟಗಳು, ಹೀಗೆ 4 ವಿಭಾಗಗಳಲ್ಲಿ ಸ್ಪರ್ಧೆಯನ್ನು ಆಯೋಜಿಸಿದ್ದರು. ಸ್ಪರ್ಧೆಯಲ್ಲಿ ಗೆದ್ದವರಿಗೆ ಬಹುಮಾನ ಪಾರಿತೋಷಕಗಳನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಲಕ್ಷ್ಮೀ ಬಿಲ್ಡರ್ಸ್ನ ಪಾಲುದಾರರಾದ ಎಂಎಂ ನಿಖಿಲೇಶ್, ಅಧ್ಯಕ್ಷರಾದ ಎಂಟಿ ಮಲ್ಲಿಕಾರ್ಜುನ್, ಉಪಾಧ್ಯಕ್ಷರಾದ ಪಿಎನ್ ದಿನೇಶ್ ಕುಮಾರ್, ಗೌರವ ಕಾರ್ಯದರ್ಶಿ ಕೆವಿ ಪ್ರದೀಪ್ ಕುಮಾರ್, ಸಹ ಕಾರ್ಯದರ್ಶಿ ಎಂ ಮನೋಹರ್, ಖಜಾಂಚಿ ಪಿಎಂ ಸುನಿಲ್, ತೀರ್ಪುಗಾರರಾಗಿ ಎಚ್ಎಸ್ ಬಸವರಾಜು, ನಂದಿನಿ ಬಸವರಾಜು, ನವೀನ್ ರವರು ಸೇರಿದಂತೆ ಸಂಘದ ಸದಸ್ಯರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಮ್ಮ ವೀರಶೈವ ಸಜ್ಜನ ಸಂಘದಿಂದ ಈ ದಿನ ನಮ್ಮ 26ನೇ ವರ್ಷದ ಗಾಳಿಪಟದ ಸ್ಪರ್ಧೆಯನ್ನು ಏರ್ಪಡಿಸಿರುತ್ತೇವೆ. ಇದರೊಳಗೆ ನಮ್ಮ ಸಮಾಜ ಬಾಂಧವರು ಸುಮಾರು ಜನ ಎಲ್ಲ ಭಾಗವಹಿಸಿದ್ದಾರೆ. ಈ ಒಂದು ಸಮಾರಂಭವು ನಮ್ಮ ಪ್ರತಿ ವರ್ಷವೂ ನಮ್ಮ ಲಲಿತ್ ಮಹಲ್ ಪಕ್ಕದಲ್ಲಿ ನಡ್ಕೊಂಡು ಬರ್ತಾ ಇತ್ತು. ಆದರೆ ಅಲ್ಲಿ ಸ್ಥಳಾವಕಾಶ ಇಲ್ಲದೆ ಹೋಗಿರೋದ್ರಿಂದ ಈ ದಿನ ಈ ಒಂದು ಜಾಗದಲ್ಲಿ ವ್ಯವಸ್ಥೆ ಮಾಡಿಕೊಂಡು ಈ ಒಂದು ಸಮಾರಂಭವನ್ನು ಏರ್ಪಡಿಸಿದ್ದೇವೆ. ಈ ದಿನ ನಮ್ಮ ಸಂಘದ ಸದಸ್ಯರಾದ ಶ್ರೀ ಎಂ.ಎಂ. ನಿಖಿಲೇಶ್ ಇವರನ್ನು ನಾವು ಸನ್ಮಾನಿತರಾಗಿ ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮದ ನಂತರ ನಮ್ದು ಉಪಹಾರ ಏರ್ಪಡಿಸುತ್ತೆ ಸರ್.
ನಿಮ್ಮ ಸಮುದಾಯ ಮತದಕ್ಕೆ ಈ ಕಾರ್ಯಕ್ರಮ
ಸಮುದಾಯ ಇದಕ್ಕೋಸ್ಕರ ಮಾಡ್ತಾ ಇರೋದು.
ಸುಮಾರು ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡ್ತಾರೆ?
ನಮ್ಮಲ್ಲಿ ಒಂದು 400, 500ರಿಂದ 600 ಜನ ಭಾಗವಹಿಸ್ತಾ ಇದ್ದಾರೆ.
ಏನು ವಿಶೇಷ ಪಟಗಳಿಗೆ?
ಪ್ರತಿ ವರ್ಷ ವಿಶೇಷವಾಗಿ ಅವರವರ ಒಂದು ಇದರೊಳಗೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಸರ್. ಅವರವರ ಶಕ್ತಾನುಸಾರ ಅವ್ರವ್ರು ಮಾಡ್ಕೊಂಡ್ ಬರ್ತಾ ಇದ್ದಾರೆ ಇಂಡಿವಿಜುವಲ್ ಆಗಿ.
ಇದು ಆಯ್ಕೆ ಪ್ರಕ್ರಿಯೆ ಹೆಂಗಿರುತ್ತೆ ಅಂದ್ರೆ?
ಆಯ್ಕೆ ಅಲ್ಲಿ ಅವ್ರು ನೋಡ್ಕೊಂಡು ಜಡ್ಜಸ್ಗೆ ಅದನ್ನ ನೇಮಿಸಿದ್ದೀವಿ. ಅದೊಂದು ನಿಯಮ ಇದೆ, ಆ ನಿಯಮದ ಪ್ರಕಾರ ಅವ್ರು ಮಾಡ್ಕೊಂಡ್ ಬರ್ತಾರೆ ಸರ್.
ಅಂದ್ರೆ ಎಷ್ಟು ಕಿಲೋಮೀಟರ್ ದೂರ?
ಅದು ಇದೆ, ದೂರದ್ದು ಇದೆ, ಅತಿ ದೂರ ಇದೆ, ಪ್ಲಸ್ ದೊಡ್ಡದಾಗಿ ಯಾವ್ದಿದೆ ಆ ಒಂದು ಅಳತೆ ಇದ್ರೊಳಗೆ ಮಾಡಿ ಅದನ್ನ ಮೆಜರ್ಮೆಂಟ್ ಮಾಡಿ ಅದನ್ನ ದೊಡ್ಡ ಪಟದ್ದು ಕನ್ಸಿಡರ್ ಮಾಡ್ತೀವಿ ಸರ್. 5 ಕೆಟಗರಿ ಇದೆ ಟೋಟಲಿ.
5 ಕ್ಯಾಟಗರಿ.
5 ಕೆಟಗರಿ ಇದೆ.
ಇದು ಮಾಡೋ ಉದ್ದೇಶ ಏನು ಸರ್ ನೀವು?
ಈಗ ಪ್ರತಿ ವರ್ಷ ನಾವೆಲ್ಲ ಒಂದು ಸಮುದಾಯದವರು ಎಲ್ಲ ಒಟ್ಟಿಗೆ ಒಂದ್ ದಿವಸ ಒಂದು ಸಮಾರಂಭದಲ್ಲಿ ಸೇರ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ.
ತಮ್ಮ ಹೆಸರು?
ಮಲ್ಲಿಕಾರ್ಜುನ, ನಮ್ಮ ಸಂಘದ ಅಧ್ಯಕ್ಷರಾಗಿ.
ಈ ದಿನ ಮೈಸೂರು ವೀರಶೈವ ಸಜ್ಜನ ಸಂಘದವರಿಂದ ಗಾಳಿಪಟ ಹಾರಿಸುವ ಸ್ಪರ್ಧೆಯನ್ನು ಏರ್ಪಡಿಸುತ್ತದೆ. ಇದರಲ್ಲಿ ನಮ್ಮ ಬಾಂಧವರೆಲ್ಲರೂ ಪಟ ಹಾರಿಸ್ಕೊಳ್ಳೋಕೆ ಬಂದಿದ್ದಾರೆ. ಎಷ್ಟೋ ವಿಚಾರಗಳು ಇದರಲ್ಲಿ ನೋಡ್ತಾ ಇದೆ. ದೊಡ್ಡ ಪಟ, ಚಿಕ್ಕ ಪಟ, ಸಣ್ಣ ಪಟ, ಬಾಲಂಗೋಸ್ ಇಲ್ಲದೆ ಇರೋದು, ಇರೋದು ಮತ್ತು ಅತಿ ಸುಂದರವಾದ ಪಟ, ವಿದೇಶಿ ಪಟ ಇವುಗಳನ್ನೆಲ್ಲ ಹಾರಿಸ್ತಾ ಇದ್ದಾರೆ. ಈಗ ನಾನು ಅದರಲ್ಲಿ 4 ಜನ ನಾವು ಯಾವ ತೀರ್ಪುಗಾರರಾಗಿ ನಾವು ಬಂದಿದ್ದೀವಿ.
ತೀರ್ಪು.
ಬಸವರಾಜ್ ಅಂತ ನನ್ನ ಹೆಸರು, ಮತ್ತು ಕುಮಾರಸ್ವಾಮಿ ಅಂತ, ಹಾಗೂ ನವೀನ್ ಅಂತ ಇನ್ನೊಬ್ರು, ಮತ್ತು ನಿತಿನ್ ಅಂತ ಇದ್ದಾರೆ.
ಈ ಆಯ್ಕೆ ಯಾವ ತರ ಮಾಡ್ತೀರಾ ಸರ್?
ಇಷ್ಟು
ಯಾವ
ಈ ತರ ಯಾವ ತರ ಪ್ರತಿಕ್ರಿಯೆ ಅಂತಂತಂದ್ರೆ, ನಮ್ಮಲ್ಲಿ ಯಾರು ಅತಿ ಹೆಚ್ಚಿನ ದೂರಕ್ಕೆ ಆರ್ಸರ ಅಂತ ಪಟ ಯಾವುದು ಅಂತ ಅಂದ್ಬಿಟ್ಟು ನಾವು 4 ಜನನು ಸೆಲೆಕ್ಟ್ ಮಾಡ್ಕೊಂಡು ಅದನ್ನ ಒಂದು ಅಂತ ತೀರ್ಮಾನ ಕೊಡ್ತೀವಿ. ಅದಕ್ಕಿಂತ ಹಿಂದೆ ಅಂತ ಒಂದು ಪಟ ಇದ್ದಂಥದಕ್ಕೆ ಎರಡನೇ ಪ್ರೈಸ್ ಅಂತ ಕೊಡ್ತೀವಿ, ಅದಕ್ಕಿಂತ ಹಿಂದೆ ಇರೋದಕ್ಕೆ ಮೂರನೇ ಪ್ರೈಸ್ ಅಂತ ಕೊಡ್ತೀವಿ. ಆಕ್ಚುಲ್ ಆಗಿ ಮೂರ್ ಮೂರು ಪ್ರೈಸ್ಗಳು ಕಂಪ್ಲೀಟ್ ಆಗಿ ಒಂದೊಂದು ಈ ವಿಭಾಗಕ್ಕೂ ಇದೆ.
ಬಹುಮಾನಗಳು ಯಾವ್ಯಾವ ರೀತಿ ಸರ್?
ಬಹುಮಾನಗಳು ನಾವು ಅದರಲ್ಲಿ ನಾವು ತರಾವರಿ ತಂದಿದ್ದೀವಿ. 600 ರೂಪಾಯಿ, 500 ರೂಪಾಯಿ, 400 ರೂಪಾಯಿ ಆ ಥರದಲ್ಲೆಲ್ಲ ತಂದಿದ್ದೀವಿ. ಐಟಮ್ಸ್ಗಳು ಶೋಕೇಸ್ಗಳಲ್ಲಿ ಹಾಕೋಂಥವು ಇದೊಂದು ತಂದಿದ್ದೀವಿ. ಕ್ಯಾಶ್ ಪ್ರೈಸ್ಗಳು ಕೂಡ ಅಂತ ಇದ್ದೀವಿ.
ಎಷ್ಟು ಪ್ರೈಸಸ್ ಡಿಸ್ಟ್ರಿಬ್ಯೂಟ್ ಮಾಡ್ತೀರಾ? 1, 2, 3?
ಟೋಟಲ್ ಒಂದು ವಿಭಾಗಕ್ಕೆ 3 ಪ್ರೈಸ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಅದಲ್ಲದೆ ಈಗ ಟೋಟಲ್ 5 ವಿಭಾಗ ಇದ್ರಿಂದ 15 ಪ್ರೈಸ್ಗಳನ್ನ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ಭಾಗವಹಿಸಿದವ್ರಿಗೆ ಏನಾದ್ರು ಪ್ರಮಾಣ ಪತ್ರ ಕೊಡ್ತೀರಾ ಸರ್?
ಇಲ್ಲ, ಭಾಗವಹಿಸಿದವರಿಗೆ ಪ್ರಮಾಣ ಪತ್ರ ಅಂತ ಏನಿಲ್ಲ. ಆ ಒಂದು 5 ಟ್ರೂಪ್ ಅಲ್ಲಿ ಒಬ್ಬರದೇ ನಾಲ್ಕು ಪ್ರೈಸ್ ಏನಾದ್ರು ಬಂದ್ರೆ, ಅತಿ ಹೆಚ್ಚು ಪ್ರೈಸ್ಗಳೇನಾದ್ರು ಬಂದಿದ್ರೆ ಅವರಿಗೆ ಟ್ರೋಫಿ ಕೊಡ್ತೀವಿ.
ಸರ್, ದೊಡ್ಡ ಪಟ ಯಾವ ಎಷ್ಟು ಇದೆ ಸರ್? ದೊಡ್ಡ ಪಟ,
ದೊಡ್ಡ ಪಟ ಆಕ್ಚುಲ್ ಆಗಿ 15 ಅಡಿ ಇದೆ. ಅದು ಇನ್ನು ಆರಕ್ಕಿಲ್ಲ ಬಂದಿಲ್ಲ, ರೆಡಿ ಮಾಡ್ತಾ ಇದ್ದಾರೆ. ಹಿಂದೆ ಎರಡು 11 ಕಾಲು ಅಡಿ ಅಂತ ಒಂದು 13 ಕಾಲು ಅಡಿ ಒಂದು ಇದೆ. ಒಟ್ಟು 3 ಪಟಗಳು ಮಾತ್ರ ಬಂದಿರೋದು ದೊಡ್ಡ ಪಟಕ್ಕೆ.
ವಿಶೇಷ ಏನಾದ್ರು ಇದಿದೆ?
ವಿಶೇಷವಾಗಿ ದೊಡ್ಡ ಪಟದಲ್ಲಿ ಪ್ರಧಾನಮಂತ್ರಿ ಇರುವಂತದ್ದೊಂದು ಫೋಸ್ ಇದೆ, ಇನ್ನೊಂದು ನಾಯಿ ಫೋಟೋ ಇರುವಂತದ್ದು ಒಂದು ಬಂದಿದೆ, ಇನ್ನೊಂದು ರಾಹುಲ್ ದ್ರಾವಿಡ್ ವಿಶ್ವ ಚಾಂಪಿಯನ್ ಆಗಿರೋದ್ರಿಂದ ಅವ್ರದ್ದೊಂದು ಫೋಟೋ ಬಂದಿದೆ.
ತಮ್ಮ ಹೆಸರು?
ನನ್ನ ಹೆಸರು ಬಸವರಾಜ್ ಅಂತ.
ಹೇಳಿ.
ನನ್ನ ಹೆಸರು ನಾಗರಾಜ್ ಅಂತ. ನಾವು ಇಲ್ಲೇ ಮೈಸೂರಲ್ಲೇ ವಾಸ ಮಾಡ್ತಾ ಇದ್ದೀವಿ. ಮೈಸೂರು ವೀರಶೈವ ಸಜ್ಜನ ಸಂಘದಿಂದ ನಾವು ಗಾಳಿಪಟ ಸ್ಪರ್ಧೆ ಪ್ರತಿ ವರ್ಷ ಅರೇಂಜ್ ಮಾಡಿ ಯಾವ್ಯಾವ ಕ್ಯಾಟಗರಿ ಇರುತ್ತೆ ಎಲ್ಲ ಕ್ಯಾಟಗರಿಗೂ ಅಟೆಂಡ್ ಮಾಡ್ತೀವಿ. ಸ್ವದೇಶಿ, ವಿದೇಶಿ, ಸಣ್ಣ ಪಟ, ಅತಿ ದೂರ ಹಾರಿಸೋ ಪಟ, ಅತಿ ದೊಡ್ಡ ಪಟ, ಹೀಗೆ ಪ್ರತಿ ವರ್ಷವೂ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಪ್ರೈಸಸ್ ಗೆಲ್ತಾನೆ ಇದ್ದೀವಿ. 2 ವರ್ಷದಿಂದ ರೋಲಿಂಗ್ ಕಪ್ ನಮಗೆ ಬಂದಿದೆ. ಈ ವರ್ಷ ನೋಡಬೇಕು ಯಾರಿಗೂ ಹೋಗುತ್ತೆ ಅಂತ.
ಈ ಕಾನ್ಸೆಪ್ಟ್ ಏನಂತಂದ್ರೆ ಇದು ಮೋದಿ ಅವ್ರದ್ದು ಮಾಡಬೇಕು ಅಂತ ಲಾಸ್ಟ್ ಟೈಮು ಮಾಡಿದ್ರ ಅಂತ ಸರ್?
ನಾವು ಪ್ರತಿ ವರ್ಷನೂ ಮಾಡ್ತೀವಿ. 2ನೇ ವರ್ಷದಲ್ಲಿ ಅಪ್ಪು ಮಾಡಿದ್ದು, ಪುನೀತ್ ರಾಜ್ಕುಮಾರು. ಹೋದ ವರ್ಷ ನಾವು 26ನೇ ವರ್ಷದ ನಮ್ಮ ಸಂಘದ್ದು ಒಂದು ಇದಾಕಿ ಹೆಸರಾಕಿ 25ನೇ ವರ್ಷದ ಸ್ವಾತಂತ್ರ್ಯೋತ್ಸವ ಮತ್ತು 25ನೇ ವರ್ಷದ್ದು ಗಾಳಿಪಟ ಸ್ಪರ್ಧೆ ಅಂತ ಹಾಕಿದ್ದು. ಅದರಿಂದ ವರ್ಷ ಅಪ್ಪುದು ಹಾಕಿದ್ದು. ಅದರಿಂದ ವರ್ಷ 75ನೇ ವರ್ಷದ್ದು ಸ್ವತಂತ್ರೋತ್ಸವದಿಂದನೂ ನಾವು ಇದೇ ಥರ ಆರಿಸ್ಕೊಂಡ್ ಬರ್ತಾ ಇದ್ವಿ.
ಸುಮಾರು ಎಷ್ಟು ದೂರ ಇದನ್ನ ನೀವು ಆರಿಸ್ತೀರಾ ಅಂತ ಅಂದ್ರೆ ಪಟನ ನೀವು ಒಂದು ಅಂದಾಜು ನಿಮ್ಮ ಪ್ರಕಾರ?
ಸರ್, ಒಂದು 10 ಕಿಲೋಮೀಟ್ರ್ 15 ಕಿಲೋಮೀಟ್ರ್ ಗಂಟು ಹೋಗುತ್ತೆ ಸರ್ ಈಗ.
ಕಿಲೋಮೀಟರ್ ನಿಮ್ಮ ಕಂಟ್ರೋಲ್ ಸಿಗುತ್ತೆ ಅದೆಲ್ಲ?
ಹಾಂ, ಇರುತ್ತೆ.
4 ಜನ ಇರ್ತೀವಿ ಎಳಿಯಕ್ಕೆ ಅದನ್ನ.
ಹಿಡ್ಕೊಳ್ಳೋಕೆ 4 ಜನ ಬೇಕು ಸರ್, ಒಬ್ರ ಕೈಲಿ ಆಗಲ್ಲ.
ಎಷ್ಟು ನಡೀತದೆ ಸರ್ ಮಾಡೋಕ್ಕಿದು?
ಏನು ಸರ್?
ಎಷ್ಟು ದಿನ ಹಿಡಿತ ಇದು?
ಒಂದೇ ದಿನ ಸರ್, ಒಂದೇ ದಿನ, ಒಂದು ದಿನದಲ್ಲಿ ರೆಡಿ ಮಾಡ್ಕೊಂಡಿದ್ದೀವಿ. ಆದರೆ ನಾವು ಒಂದೊಂದು ಒಂದೊಂದು ಒಂದು ತಿಂಗಳಿಂದನೂ ಮಾಡ್ಕೊಂಡು ಬರ್ತಾ ಮಡಿಕೊಂಡಿರ್ತೀವಿ ರೆಡಿಯಾಗಿ. ಇದನ್ನ ಮಾತ್ರ ಇವತ್ತು ಬೆಳಗ್ಗೆ ಮಾಡಿರೋದು ಸರ್, ಮೋದಿ ಅವ್ರದ್ದು.
Thank you.
ತಮ್ಮ ಹೆಸರು?
ನಾಗರಾಜ್ ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.